ವೀಕ್ಷಕರೇ ನಮಸ್ಕಾರ. ಈ ದಿನ ಡಿ ಕಾರೇಹಳ್ಳಿ ಸಮೀಪ ಇರ್ತಕ್ಕಂತಹ ದಾನ್ ಕುಮಾರ್ ಅವರ ತೋಟದಲ್ಲಿ ಅಕ್ಷಯ ಬಳಗದ ವತಿಯಿಂದ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ಈ ನಾಡಿನ ಹೆಸರಾಂತ ಸಂಸ್ಥೆ ಅಕ್ಷಯ ಬಳಗ ರೈತರಿಗಾಗಿ, ರೈತರಿಗೋಸ್ಕರ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸುತ್ತಾ ಬಂದಿರುತ್ತೆ. ಈ ದಿನದ ಕಾರ್ಯಕ್ರಮದಲ್ಲಿ ಸಾಕಷ್ಟು ಪರಿಣಿತರು, ಸಂಪನ್ಮೂಲ ವ್ಯಕ್ತಿಗಳು ಮಾಹಿತಿಯನ್ನು ನೀಡಿರುತ್ತಾರೆ. ದಯಮಾಡಿ ಈ ಥರದ ಮಾಹಿತಿಗಳನ್ನು ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸ್ನೇಹಿತರೆ. ನಮಸ್ಕಾರ. ನಮಸ್ಕಾರ.
ಓಕೆ, ಸರಿ.
ಹಾಂ
ಆ, ಇವತ್ತು ಬಹಳ ವಿಶೇಷವಾದಂತ ಸಭೆ. ಆ, ಆ, ಬಳಗದ ಸಭೆ ಬಗ್ಗೆ ಬಹುಶಃ ಸಾಕಷ್ಟು ಜನ ಅಟೆಂಡ್ ಮಾಡಿದ್ದೀರಾ ಅಂತ ಅನ್ಕೊಳ್ತೀನಿ.
ಮತ್ತೆ ವಾಪಸ್
ಪ್ರತಿ ತಿಂಗಳು ಕಡೂರು ಬ- ವಿಭಾಗದಲ್ಲಿ ಮೊದಲನೇ ಶನಿವಾರ ನಡೆಯುತ್ತೆ. ಬಟ್ ಈ ಸತಿ ಮೊದಲನೇ ಶನಿವಾರ ನಡೀತಾ ಇಲ್ಲ, ಎರಡನೇ ಶನಿವಾರ ನಡೀತಾ ಇದೆ.
ಹಾಂ,
ಕಾರಣ ಏನಪ್ಪಾ ಅಂತಂದ್ರೆ, ಮೊದಲನೇ ಈ ಸತಿ ಐದು ಶನಿವಾರ ಬಂದಿದೆ ಒಂದು.
ಮಧ್ಯದಲ್ಲಿ ಏನಾರು ಕಸ ಇದ್ರೆ ಇದೆಯಾ ನೋಡಿ ಪಾಸ್ ಹಾಕೋದು.
ಇನ್ನೊಂದು, ದಾನ್ ಕುಮಾರ್ ಅವರು ಈ ತೋಟದ ಮಾಲೀಕರು ಬಿಸಿ ಇದ್ರು ಅವತ್ತಿನ ದಿವಸ ಹೋದ್ ಶನಿವಾರ.
ಹಾಂ, ನೋಡಿ ಸ್ವಲ್ಪ ಕ್ಲಿಯರ್ ಮಾಡಿಬಿಡ್ರಿ ಇದೊಂದು.
ಅದಕ್ಕೋಸ್ಕರ ನಾವು ಅದು ಒಂದ್ ವಾರ ಮುಂದಕ್ಕೆ ಹಾಕೊಂಡು, ಸೊ ಎಲ್ಲಾ ಬಳಗದ ಸಭೆನೂ ಕೂಡ ನಾವು ಮುಂದಕ್ಕೆ ಹಾಕೊಂಡು ನಡೆಸ್ತಾ ಇದೀವಿ. ಆ, ಇವತ್ತು ಒಂದು ಬಹಳ ವಿಶೇಷವಾದಂತ ಸಭೆ. ಅದು ಏನಕ್ಕೆ ಅಂತ ಮುಂದೆ ಗೊತ್ತಾಗುತ್ತೆ. ಸ್ವಲ್ಪ ಸಸ್ಪೆನ್ಸ್ ಅಲ್ಲಿ ಇದೆ ವಿಷಯ ಸಭೆ ಬಗ್ಗೆ. ಬಟ್ ಅದಕ್ಕೆ ಆದ್ರೆ ನಾನು ಇವಾಗ ದಾನ್ ಕುಮಾರ್ ಅವರನ್ನ ದಯವಿಟ್ಟು ಇಲ್ಲಿ ಬಂದು ಕುತ್ಕೋಬೇಕು ಅಂತ ಕೇಳ್ಕೊಳ್ತೀನಿ.
ಸರಿ.
ಆ, ಬಹಳ ವಿಶೇಷವಾಗಿ ಇನ್ನಿಬ್ರು ಸಂಪನ್ಮೂಲ ವ್ಯಕ್ತಿಗಳು ಬಂದಿದ್ದಾರೆ ಈ ಸಭೆಗೆ. ಆ, ಒಬ್ರು ನಿಮಗೆ ಚಿರಪರಿಚಿತರು, ನಮ್ಮ ಮುರಳೀಧರ್, ಆಯ್ತಾ? ಸೊ ಮುರಳೀಧರ್ ಗೊಂಗರ್ಮಳೆ ಅವರು, ದಯವಿಟ್ಟು ಮುರಳಿ ಬರ್ಬೇಕು ಇಲ್ಲಿಗೆ. ಆ, ಅವ್ರ ಬಗ್ಗೆ ಗೊತ್ತಿದೆ, ಯಾಕೆಂದ್ರೆ ಆಹಾರದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾರೆ. ಆ, ಸೊಪ್ಪೇನು, ಆ, ಎಷ್ಟು ಜಾತಿಯ ಸೊಪ್ಪುಗಳನ್ನ ತಿನ್ಬೋದು, ನಮ್ಮ ಆರೋಗ್ಯದ ಬಗ್ಗೆ ಅದಕ್ಕೆ ಯಾವ ಏನೇನ್ ರೀತಿಯ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ಸುಮಾರು ಹೊತ್ತು ಅವ್ರು ಇವತ್ತು ನಮ್ಮ ಜೊತೆ ಮಾತನಾಡೋರಿದ್ದಾರೆ. ಇನ್ನೊಬ್ರು ಯಾರಪ್ಪ ಅಂತಂದ್ರೆ ಗೋವರ್ಧನ್ ಅಂತೇಳಿ, ನನ್ಗೆ ಆ, ತುಂಬಾ ಆಪ್- ಆತ್ಮೀಯ ಮಿತ್ರ, ನಮ್ಮ ತಾಲ್ಲೂಕ್ನವರೇ, ಚಿಕ್ಕನಾಯಕನಹಳ್ಳಿ ತಾಲೂಕು ತಿಮ್ನಹಳ್ಳಿ ಅವರು. ಆ, ಬನ್ನಿ ಆಯ್ತಾ. ಅವರು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದಲೂ ಕೂಡ ನಮ್ದು ಅವ್ರದ್ದು ಒಡನಾಟ. ಸಾವಯವ ಕೃಷಿನಲ್ಲಿ ಚಿಕ್ಕನಾಯಕನಹಳ್ಳಿ ತಾಲ್ಲೂಕಿನಲ್ಲಿ ಆ, ಏನಾದ್ರೂ ಒಂದು ಸಾಧನೆ ಮಾಡಬೇಕು ಅಂತೇಳಿ ಸಾಕಷ್ಟು ರೈತರುಗಳನ್ನ ಪ್ರೇರೇಪಿಸಿ, ಅವ್ರಗಳ ಕೈಲೆಲ್ಲ ಸಾವಯವ ಕೃಷಿ ಮಾಡಿಸಿ, ಆ, ಕೃಷಿ ಪ್ರವಾಸಗಳು ಕರ್ಕೊಂಡು ಹೋಗೋದ್ರಿಂದ ಹಿಡಿದು ಸಾಕಷ್ಟು ಕೆಲಸಗಳನ್ನ ಒಟ್ಟಿಗೆ ಮಾಡ್ಕೊಂಡು ಬಂದಿರೋರು ನಾವು. ನಮ್ಮ ಮುಂಚೆ ಇದು ಈ ಅಕ್ಷಯಕಲ್ಪ ಬಳಗ ಅಂತ ಇತ್ತೀಚೆಗೆ ಆಗಿದ್ದು ಸಂಸ್ಥೆಯನ್ನು ಹೆಸರಿಟ್ಕೊಂಡು, ಅದಕ್ಕೆ ಮುಂಚೆಯಿಂದಲೂ ಕೂಡ ಇದೊಂದು ಬಳಗದ ಸಭೆ ನಡೀತಾ ಇತ್ತು. ಅದ್ರ ಹೆಸರೇನಪ್ಪ ಅಂದ್ರೆ Siri ಸಮೃದ್ಧಿ ಬಳಗ ಅಂತ. ಇಡೀ ತುಮಕೂರು ಜಿಲ್ಲೆಯಲ್ಲಿ ಇವತ್ತೇನಾದ್ರು ನೀವು ಪ್ರಗತಿಪರ ರೈತರನ್ನ ನೋಡ್ಬೋದು ಅಂತಂತಂದ್ರೆ, ಇದಾರೆ ಅಂತಂತಂದ್ರೆ ಅದಕ್ಕೆ Siri ಸಮೃದ್ಧಿ ಬಳಗನೇ ಕಾರಣ. ಅದಕ್ಕೂ ಕೂಡ ಕಾರಣಕರ್ತರು doctor G N S Reddy ಅವರು. ಆ, ಸಾವಿರದ ಒಂಬೈನೂರ ತೊಂಬತ್ ಮೂರನೇ ಇಸ್ವಿನಲ್ಲಿ ಇದು ಪ್ರಾರಂಭ ಮಾಡಿದ್ದವರು. ಕೇವಲ ಒಂದು ಹತ್ತು ಜನ ಒಂದು ತೋಟದಲ್ಲಿ ಕೂತ್ಕೊಂಡು ಅರಸೀಕೆರೆ ಹತ್ರ, ಆ, ಅರಸೀಕೆರೆ ತಾಲೂಕು ಎಲ್ಲಿ ಅದು, ಹ್ಮ್, ಆ?
ಅದ್ಭುತ ಶಂಕರ್.
ಅಲ್ಲ ಅಲ್ಲ, ಇವರು ಲಾಯರ್ದು ಒಂದು ತೋಟದಲ್ಲಿ ಮಾಡಿದ್ವಿ. ಯಾವರದು?
ಅಶೋಕ್ ಆನಂದ್.
ಅಲ್ಲಲ್ಲ, ಮಾರ್ಗಣ್ಣಹಳ್ಳಿ ಹತ್ರ ಊರದು, ಲಕ್ಕಿಹಳ್ಳಿ.
ಹೌದಾ?
ಹಾ, ಲಕ್ಕಿಹಳ್ಳಿ ತೋಟದಲ್ಲಿ ಒಂದು ಹತ್ತು ಜನ ಕೂತ್ಕೊಂಡು, ಒಬ್ರು ಅರಸೀಕೆರೆಲ್ಲ ಲಾಯರ್ ಅವರು, ಅಲ್ಲಿ ಕೂತ್ಕೊಂಡು ಸುಮ್ಮನೆ ಏನ್ ಮಾಡೋದು, ಏನಾದ್ರೂ ರೈತರು ಸೇರ್ತಾ ಇಲ್ಲ, ರೈತರು ಒಬ್ರಿಗೊಬ್ರು ಮುಖಾಮುಖಿ ಭೇಟಿ ಆಗ್ಬೇಕು.
ಹಾಂ, ಲಕ್ಕಿ ಹೇಳಿ. ಹಾಂ, ಕರೆಕ್ಟ್ ಕರೆಕ್ಟ್ ಆಯ್ತು.
ಯಾಕೆಂದ್ರೆ ಜ್ಞಾನಗಳಿದೆಯಲ್ಲ, ನಮ್ಗೆ ಯಾವುದೇ ಯೂನಿವರ್ಸಿಟಿ ಇಲ್ಲ ತಿಳ್ಕೊಳ್ಳೋದಕ್ಕೆ. ನಮ್ಮ ಸ್ಕೂಲು ಕಾಲೇಜ್ಗಳಲ್ಲಿ ಯಾವುದೇ ಟೆಕ್ಸ್ಟ್ ಬುಕ್ ಇಲ್ಲ, ನೀವು ಕೃಷಿ ಮಾಡೋದಕ್ಕೆ ಅಂತ ಟೆಕ್ಸ್ಟ್ ಬುಕ್ ಇಲ್ಲ. ಆದ್ರೆ ಹೆಂಗೆ ನಾವೇನಾದ್ರೂ ಮಾಡಿ ಅದ್ರ ಬಗ್ಗೆ ಜ್ಞಾನ ತಿಳ್ಕೊಬೇಕು ಅಂದ್ರೆ ರೈತರ ಅನುಭವಗಳನ್ನ ನಾವು ತಗೊಂಡ್ ತಗೊಂಡ್ರೆ ನಾವೇನಾದ್ರೂ ಮುಂದುವರಿಯೋದಕ್ಕೆ ಸಾಧ್ಯ. ನಮ್ಗೊಂದು ಟೆಕ್ಸ್ಟ್ ಅಂತ ಇಲ್ಲ, ನಿಮ್ಗೆ ಡಾಕ್ಟರ್ ಆಗೋದಕ್ಕಿದೆ, ಲಾಯರ್ ಆಗೋದಕ್ಕಿದೆ, ಇಂಜಿನಿಯರಿಂಗ್ ಆಗೋದಕ್ಕಿದೆ, ಎಲ್ಲದಕ್ಕೂ ಕೂಡ ನಮ್ಗೆ ಟೆಕ್ಸ್ಟ್ ಇದೆ. ಆದ್ರೆ ಒಬ್ಬ ರೈತ ಆಗ್ಬೇಕು ಅಂದ್ರೆ ನಿಮ್ಗೆ ನೂರು ಮಾರ್ಕ್ಸ್ಗೆ ಒಂದೇ ಒಂದು ಸಬ್ಜೆಕ್ಟ್ ನಮ್ಗೆ ಸ್ಕೂಲ್ಗಳಲ್ಲಿ ಇಲ್ಲ ಇವತ್ತಿನ ದಿವಸ. ಕೃಷಿ ಪ್ರಧಾನವಾದ ದೇಶ, ದುರಂತ, ಕೃಷಿಗೆ ಸಂಬಂಧಪಟ್ಟಂತ ಒಂದು ಟೆಕ್ಸ್ಟ್ ಬುಕ್ ಇಲ್ಲ. ಆದ್ರೂ ಕೂಡ ನಾವು ರೈತರ ಮಕ್ಕಳಿಗೆ ಕೃಷಿ ಬಗ್ಗೆ ಹೇಳ್ಕೊಡ್ಬೇಕಾಗಿದೆ. ಅವ್ರು ಏನ್ ಮಾಡ್ತಾ ಇದಾರೆ ಇವತ್ತು? ನಮ್ಮ ಅಪ್ಪ ಏನ್ ಮಾಡ್ತಾ ಇದ್ನೋ ಅದನ್ನ ಮಾಡ್ತಾ ಇದ್ದಾರೆ, ಅವ್ರ ಅವ್ರ ಅಪ್ಪ ಏನ್ ಮಾಡ್ತಾ ಇದ್ರು, ಅವ್ರ ಅವ್ರ ಅಪ್ಪ ಏನ್ ಮಾಡ್ತಾ ಇದ್ರು ಅದನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬದಲಾವಣೆಗಳು ಬೇಕಾ? ವೈಜ್ಞಾನಿಕವಾಗಿ ಯಾವ ನಾವು ದೃಷ್ಟಿಕೋನದಲ್ಲಿ ನೋಡ್ಬೇಕಾ ಇದನ್ನ? ಏನೇನು ಬದಲಾವಣೆಗಳನ್ನ ಮಾಡ್ಕೋಬಹುದು, ಸಾಧ್ಯತೆಗಳೇನಿದೆ, ಪಾಸಿಬಿಲಿಟೀಸ್ ಅಂತ ಹೇಳ್ತೀವಿ, ಸಾಧ್ಯತೆಗಳೇನಿದೆ, ಇವುಗಳ ಬಗ್ಗೆ ಎಲ್ಲ ಆಲೋಚನೆ ಮಾಡ್ತಾ ಹೋದ್ರೆ ಯಾರಿಗೂ ಏನೋ ಅದ್ರ ಬಗ್ಗೆ ಜ್ಞಾನ ಇಲ್ಲ. ಬಟ್ ಎಲ್ಲ ಇದೆ ಜ್ಞಾನ. ಗ್ರಾಮೀಣ ಪ್ರದೇಶದಲ್ಲಿ ಕೆಲವೊಂದು ಜನಗಳಲ್ಲಿ ಜ್ಞಾನ ಇದೆ, ಅದ್ ಹಂಗೆ ಅವ್ರ ಅವ್ರವ್ರ ಇದಕ್ಕೆ ಮುಚ್ಚೋಗ್ತಾರೆ. ಒಂದು ಉದಾಹರಣೆಗೆ ನಾಟಿ ವೈದ್ಯರು ಅಲ್ವಾ, ಸಾಕಷ್ಟು ಜನ ಇದ್ದಾರೆ ನಮ್ಮಲ್ಲಿ, ನಮ್ಮ ಹಳ್ಳಿಗಳಲ್ಲೆಲ್ಲ ಸಿಗ್ತಾರೆ. ಅದ್ ಹೆಂಗ್ ಮಾಡ್ತೀರಾ ಹೇಳ್ರಿ, ಅದು ಹೇಳಂಗಿಲ್ಲ, ಮೂಢನಂಬಿಕೆಗಳು ಆಯ್ತಾ, ಅಥವಾ
ಹೇಳಿದ್ರೆ ಪವರ್ ಪವರ್ ಹೋಗುತ್ತೆ ಅದು.
ಪವರ್ ಹೋಗಿ ಏನೇನೋ ತೋರ್ಸಂಗಿಲ್ಲ, ಈ ತರ ಹಂಗಾಗಿ ಎಲ್ಲ ಪೂರ್ತಿ ಹಂಗೆಲ್ಲ ನಶಿಸಿ ಹೋಗ್ತಾ ಇದೆ. ಸೊ ಇದನ್ನ ಏನಾದ್ರೂ ಮಾಡ ಅದರಿಂದ ಆಚೆ ತರಬೇಕು, ಎಲ್ಲರಿಗೂ ಕೂಡ ಎಲ್ಲಾ ಜ್ಞಾನ ಕೂಡ ಸಿಗೋ ತರ ಮಾಡ್ಬೇಕು ಅಂತೇಳಿ ಈ ಬಳಗದ ಸಭೆನ ಪ್ರಾರಂಭ ಮಾಡಿದ್ವಿ. ಯಾವಾಗ ಏನಾಗುತ್ತೆ, ನಾಲ್ಕು ಜನ ಹತ್ತು ಜನ ಸೇರಿದಾಗ ಯಾವುದೋ ಒಂದು ವಿಷಯದ ಬಗ್ಗೆ ಮಾತನಾಡ್ತೀನಿ ಅಂದಾಗ ನನಗೆ ಅದ್ರ ಬಗ್ಗೆ ಗೊತ್ತಿದ್ರೆ ನಾನು ಮಾತಾಡ್ಲೇಬೇಕಾದಂತ ಸನ್ನಿವೇಶ ಬಂದ್ಬಿಡುತ್ತೆ. ಅವಾಗ ಇಲ್ಲಿ ಕೂತಿರ್ತಕ್ಕಂಥ ನಾಲ್ಕು ಜನಕ್ಕೆ ಏನೋ ಒಂದಿಷ್ಟು ಸಹಾಯ ಆಗುತ್ತೆ, ಅವ್ರಿಗೆ ಎಲ್ಲೋ ಒಂದು ಆ ಸಮಸ್ಯೆನ ಎದುರಿಸ್ತಾ ಇರ್ತಾರೆ, ಅದಕ್ಕೊಂದು ಪರಿಹಾರ ಸಿಕ್ತಂಗಾಗುತ್ತೆ. ಸೊ ಈ ಒಂದು ಉದ್ದೇಶದಿಂದ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ Siri ಸಮೃದ್ಧಿ ಬಳಗ ಹುಟ್ಟಾಕ್ಲಾಯ್ತು, ಎಲ್ಲಿ? ತುಮಕೂರು ಜಿಲ್ಲೆನಲ್ಲಿ. ಅದು ಎಷ್ಟರ ಮಟ್ಟಿಗೆ ಪ್ರೇರಣೆ ಆಯ್ತಪ್ಪ ಅಂತಂದ್ರೆ, ಹತ್ತು ಜನದಿಂದ ಶುರುವಾಗಿದ್ದು. ಅವಾಗೆಲ್ಲ ಫೋನ್, ಮೊಬೈಲು, ತೊಂಬತ್ಮೂರರಲ್ಲಿ ಮೊಬೈಲು ವಾಟ್ಸಪ್ ಏನೂ ಇರಲಿಲ್ಲ. ಪೋಸ್ಟ್ ಕಾರ್ಡಲ್ಲಿ ಬರಿತಾ ಇದ್ವಿ. ಪೋಸ್ಟ್ ಕಾರ್ಡಲ್ಲಿ ಬರೆದ್ಬಿಟ್ಟು ಏನ್ ನಮ್ಮ ಹತ್ರ ಅಡ್ರೆಸ್ ಇರೋದು, ಅಡ್ರೆಸ್ ಬರ್ದಿರಿ ಬರೀರಿ ಅಂತ ಹೇಳಿರ್ತೀವಿ ಬುಕ್ಸ್ ಪುಸ್ತಕದಲ್ಲಿ. ಎಲ್ಲರಿಗೂ ಪೋಸ್ಟ್ ಕಾರ್ಡಲ್ಲಿ ಬರೆದ್ಬಿಟ್ಟು ಇಂಥ ದಿವಸ ಇಂಥ ತಾರೀಕು ಇಂಥವ್ರ ತೋಟದಲ್ಲಿ ಸಭೆ ನಡೆಯುತ್ತೆ, ಮುಂದಿನ ಸಭೆ ಅಂತ ನಾವು ಹಾಕ್ಬಿಡ್ತಾ ಇದ್ವಿ ಅಷ್ಟೇ. ಇನ್ನೂರು ಇನ್ನೂರೈವತ್ತು ಜನ ತನಕ ಬರೋರು ಜಸ್ಟ್ ಸುಮ್ಮನೆ ಬರೀ. ಆಮೇಲೆ ವಿಷಯ ಇಲ್ಲೇ ಅನೌನ್ಸ್ ಮಾಡ್ಬಿಡ್ತಾ ಇದ್ವಿ, ಮುಂದಿನ ತಿಂಗಳು ಸಭೆಯಲ್ಲಿ ಅಲ್ಲಿ ಯಾರೋ ಒಬ್ರು ಎದ್ಬಿಡೋರು, ಏ ನಾನು ಮಾಡ್ಲೇಬೇಕು, ಮುಂದಿನ ತಿಂಗಳು ಸಭೆ ನಾನು ಮಾಡ್ತೀನಿ ಅಂತೇಳಿ. ಅವಾಗ ಅಷ್ಟು ಸುಮಾರು ಜನಕ್ಕೆ ಅದೇ ರಿಜಿಸ್ಟರ್ ಆಗ್ಬಿಡೋದು, ಮುಂದಿನ ತಿಂಗಳು ಸಭೆ ಇವ್ರ ತೋಟದಲ್ಲಿ ನಡೆಯುತ್ತಂತೆ, ಹೋಗ್ಬೇಕಂತೆ, ಹೋಗೋಣ ಅಂತ ಅಂದ್ಬಿಟ್ಟು ಬಿಡು ಮಾಡ್ಕೊಂಡು ಬರೋರು. ಇವ್ರು ಯಾರಿಗೂ ಪುರ್ಸೊತ್ತಿಲ್ಲ, ಎಲ್ಲ ಅನುಕೂಲಗಳಿದೆ, ಬಟ್ ಯಾರಿಗೂ ಪುರ್ಸೊತ್ತಿಲ್ಲ ಬರೋದಕ್ಕೆ ಸಭೆಗಳಿಗೆ. ಆದ್ರೆ ಅಷ್ಟು ತುಂಬಾ ತುಂಬಾ ಪರಿಣಾಮಕಾರಿಯಾಗಿ ಆ ಸಭೆ ನಡ್ಕೊಂಡು ಹೋಗ್ತಾ ಇತ್ತು. ಅದ್ರ ಜೊತೆಗೆ ಆ ಸಭೆಯಿಂದ ಪ್ರೇರಿತರಾಗಿ ಸಹಜ ಸಮೃದ್ಧ ಅಂತೇಳಿ ಬೆಂಗಳೂರಿನ ಗ್ರಾಮಾಂತರ ಪ್ರದೇಶ, ಗ್ರಾಮಾಂತರ ಜಿಲ್ಲೆನಲ್ಲಿ ಸಹಜ ಸಮೃದ್ಧ ಅಂತ ಒಂದು ಸಂಘ, ಒಂದು ಇದೇ ತರದ ಒಂದು ಸಂಘ ಹುಟ್ಕೊಳ್ತು. ಅದು ಇವತ್ತಿನ ದಿವಸ ಎಷ್ಟು ಒಂದು ಸಾವಿರ ಕೋಟಿ ನೂರು ಕೋಟಿ ಟರ್ನ್ ಓವರ್ ಏನೋ ಮಾಡ್ತಕ್ಕಂಥ ಒಂದು ಸಂಸ್ಥೆಯಾಗಿ ಬೆಳೆದ್ಬಿಟ್ಟಿದೆ ಇವತ್ತು. ನಿಮ್ಗೆ ಏನಾದರೂ ಸಾವಯವಕ್ಕೆ ತರಕಾರಿ ಬೀಜಗಳು ಬೇಕು ಅಂತಂದ್ರೆ ಮೈಸೂರಿನಲ್ಲಿ ಅವ್ರಿಗೆ ಫೋನ್ ಮಾಡಿದ್ರೆ ಸಾಕು, ನಿಮ್ಗೊಂದಿಷ್ಟು ಕಳಿಸ್ತಾರೆ. ನಿಮ್ಗೆ ಯಾವ್ದು ಬೇಕಾದ್ರೂ ಬೀಜನ ನೀವು ಆನ್ಲೈನಲ್ಲೇ ಬೇಕಾದ್ರೆ ಅವ್ರಿಗೆ ಬುಕ್ ಮಾಡ್ಬೋದು, ನಿಮ್ಮ ಮನೆಗೆ ಪೋಸ್ಟಲ್ಲಿ ಅಥವಾ ಕೊರಿಯರ್ ಮುಖಾಂತರ ನಿಮಗೆ ಕಳಿಸ್ಕೊಡ್ತಾರೆ. ಆಮೇಲೆ ಸಾಕಷ್ಟು ಮೇಳಗಳನ್ನ ನಡೆಸ್ತಾರೆ. ಆ ಬಾಳೆ ಮೇಳ ಇರ್ಬೋದು, ಆಮೇಲೆ ತರಕಾರಿ ಗೆಡ್ಡೆ ಗೆಣಸು ಮೇಳ ಇರ್ಬೋದು, ಸೊಪ್ಪಿನ ಮೇಳ ಇರ್ಬೋದು, ಈ ಥರದನ್ನ ಮೇಳಗಳನ್ನ ಆಯೋಜಿಸ್ತಾರೆ.
ಎಣ್ಣೆ ಮೇಳ ನಡೀತಾ ಇದೆ ನಿನ್ನೆ ನಿನ್ನೆಯಿಂದ ದೇಸಿ ಎಣ್ಣೆ ಮೇಳ ನಿನ್ನೆ, ಇವತ್ತು, ನಾಳೆ ಇದೆ.
ಆ ದೇಸಿ ಎಣ್ಣೆ ಮೇಳ ನಡೀತಾ ಇದೆ ಇವಾಗ. ಈ ತರದ್ದು ಸಾಕಷ್ಟು ಅಂದ್ರೆ ರೈತರಿಗೆ ಅನುಕೂಲ ಆಗಂಗೆ ರೈತರಿಗೆ ಒಂದು ಮಾರ್ಕೆಟ್, ಒಂದು ವೇದಿಕೆಯನ್ನ ನಿರ್ಮಿಸ್ಕೊಡ್ತಕ್ಕಂಥ ಕೆಲಸ ಇವತ್ತು ಆ ಸಂಸ್ಥೆ ಮಾಡ್ತಾ ಇದೆ. ಸೊ ಅದಕ್ಕೂ ಕೂಡ ಮೂಲ ಯಾವ್ದಪ್ಪ ಅಂದ್ರೆ Siri ಸಮೃದ್ಧಿ ಬಳಗ. ಸೊ Siri ಸಮೃದ್ಧಿ ಬಳಗ ನಂತರದಲ್ಲಿ ಏನಾಯ್ತು ಅಂದ್ರೆ ಒಂದಿಷ್ಟು ರಾಜಕೀಯ ಅದೊಂದು ಮತ್ತೊಂದು ಬಂಡವಾಳಶಾಹಿಗಳು ಎಲ್ಲ ಸೇರ್ಕೊಂಡು ಇದು ಬಡವರು ಮಾಡುವಂತ ಸಭೆ. ಅದಕ್ಕೆ ನಾನು ಹೇಳಿದೆ, ದಾನ್ಕುಮಾರ್ ಬೇಜಾರ್ ಮಾಡ್ಕೊಂಡ್ರೆ ಅನ್ನೋ ಗೊತ್ತಿಲ್ಲ, ನಮ್ಮಲ್ಲಿ ಯಾವುದೇ ರೀತಿಯಾದ ವೇದಿಕೆ ಹಾಕೋಂಗಿಲ್ಲ. ಇವ್ರ ಅಧ್ಯಕ್ಷತೆ, ಇವ್ರ ಅತಿಥಿಗಳು, ಇವ್ರ ಸ್ವಾಗತ ಭಾಷಣ ಅದ್ಯಾವುದೂ ಇಲ್ಲ. ಅವೆಲ್ಲ ಫಾರ್ಮಾಲಿಟೀಸ್ ಬಂತು ಅಂತಂದ್ರೆ ಯಾರೋ ಒಬ್ಬ ರೈತ ಇರ್ತಾನೆ, ಅವನಿಗೆ ನಿಜವಾಗ್ಲೂ ಅರ್ಹತೆ ಇರುತ್ತೆ ಮಾಡ್ಬೇಕು, ಅವನ ತೋಟ ತುಂಬಾ ಚೆನ್ನಾಗಿ ಕಟ್ಟಿರ್ತಾನೆ, ಅವನ್ ಹಿಂದೆ ಹೊಡೆದು ಬಿಡ್ತಾನೆ, ಓ ನನಗಾಗಲ್ಲ ಇದು, ಇದೆಲ್ಲ ದೊಡ್ಡವ್ರು ಮಾಡ್ತಕ್ಕಂಥ ಸಮಾರಂಭ, ಆ ಭಾವನೆ ಬರಬಾರ್ದು ಅನ್ನೋ ದೃಷ್ಟಿಕೋನಕ್ಕೆ ಈ ತರ ಎಲ್ಲ ಒಟ್ಟಿಗೆ ಸುತ್ತ ಕೂತ್ಕೊಳ್ಳೋಣ, ಮಾತಾಡೋಣ ಅನ್ನೋ ಒಂದು ಇದಕ್ಕೆ ಈ ತರದ ಒಂದು ಕಾರ್ಯನ ನಾವು ನಿರೂಪಿಸ್ತಾ ಇದ್ದೀವಿ. ಸಾಧ್ಯವಾದಷ್ಟು ಇದನ್ನ ಯಾವ್ದಾರ ಒಂದು ಮರದ ಕೆಳಗಡೆ ನಮ್ಮಲ್ಲಿ ಒಂದು ಟಾರ್ಪಲ್ ಹಾಸ್ಕೊಂಡು ಕೂತ್ಕೊಂಡೇ ನಡೆಸ್ತಾ ಇದ್ದಿದ್ದೆ ಹೆಚ್ಚು ಈ ಸಭೆಗಳನ್ನ, ಆಯ್ತಾ. ಬಟ್ ಇವಾಗ ಏನಾಗಿದೆ ಅಂತಂದ್ರೆ ಸ್ವಲ್ಪ ನಾವು ಕೂಡ ಬದಲಾವಣೆಗಳು ಆಗ್ಬೇಕಾಗತ್ತೆ. ಜಾಸ್ತಿ ಹೊತ್ತು ಕೆಳಗಡೆ ಕೂತ್ಕೊಳ್ಳೋಕ್ಕಾಗಲ್ಲ, ಅಥವಾ ವಯಸ್ಸಾಗಿರೋರು ಬರ್ತಾರೆ, ಜಾಸ್ತಿ ವಯಸ್ಸಾಗಿರೋರಿಗೆ ಆಸಕ್ತಿ ಇರೋದು ಕೃಷಿಗೆ, ಯುವಕರಲ್ಲಿ ಆಸಕ್ತಿ ಇಲ್ಲ ಇವತ್ತಿನ ದಿವಸ. ಅಲ್ಲ, ಬಂದಿದ್ದಾರೆ ಇಲ್ಲ ಅಂತ ಹೇಳಲ್ಲ ನಾನು, ಆದ್ರೆ ಇವತ್ತು ವಯಸ್ಸಾಗಿರೋರಿಗೆ ಸ್ವಲ್ಪ ಆಸಕ್ತಿ ಇದೆ ನೋಡಿ. ಇವರೆಲ್ಲ ರಿಟೈರ್ಡ್ ಆದ್ಮೇಲೆ ಪ್ರಗತಿಪರ ಕೃಷಿಕರಾದ್ರು ಹೆಂಗೆ? ಯಾಕೆಂದ್ರೆ ಅದು ನಾನಾ ತರದ ಕಾರಣಗಳಿರ್ತವೆ. ಯಾಕೆಂದ್ರೆ ನಮ್ಮ ಒಂದು ಒಂದು ಅವಾಗ ಅಷ್ಟೊಂದು ಆಕರ್ಷಣೆ ಇರ್ಲಿಲ್ಲ ಕೃಷಿಗೆ. ಇತ್ತೀಚೆಗೆ ಇಂಥವರೆಲ್ಲ ಒಂದಿಷ್ಟು ಕೃಷಿಗಳನ್ನ ಮಾಡ್ಲಾಗಿ ಒಂದಿಷ್ಟು ಆಕರ್ಷಣೆ ಬರ್ತಾ ಇದೆ. ಅದಕ್ಕೋಸ್ಕರ ಇವರೆಲ್ಲ ಬರ್ತಾ ಇದ್ದಾರೆ, ರೈತರು ಯುವಕರೆಲ್ಲ ಬರ್ತಾ ಇದ್ರು, ಇಲ್ಲೇನೋ ಇದೆ, ನಾವು ನಾಲ್ಕು ಸಂಪಾದನೆ ಮಾಡ್ಬೋದು, ಕೃಷಿನಲ್ಲಿ ಏನಾದ್ರು ಸಾಧನೆ ಮಾಡ್ಬೋದು ಅಂತ ಅನ್ಕೊಂಡು ಎಲ್ಲರೂ ಕೂಡ ಕೃಷಿಗೆ ಬರ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ಬರಬೇಕು, ಎಲ್ಲರಿಗೂ ಒಂದು ಅನುಕೂಲ ಆಗೋ ತರದಲ್ಲಿ ಈ ಸಭೆಯನ್ನು ನಡೆಸಬೇಕು. ಯಾವುದೇ ರೀತಿಯಾದ ಆಡಂಬರ ಬೇಡ, ಏನು ಸಾಧ್ಯವಾಗುತ್ತೋ ಊಟನೂ ಅಷ್ಟೇ, ನಿಮಗೆ ಯಾವ ರೀತಿ ಸಾಧ್ಯವಾಗುತ್ತೋ ಅಷ್ಟು ಏನಾದ್ರೂ ಒಂದು ಕೊಡಿ ಮಧ್ಯಾಹ್ನ ತಿನ್ನೋದಕ್ಕೆ, ಒಂದು ಚಿತ್ರಾನ್ನ ಆಗಿರ್ಬೋದು, ಒಂದು ಮೊಸರನ್ನ ಆಗಿರ್ಬೋದು, ಏನು ಸಾಧ್ಯ ಆಗುತ್ತೋ ಒಂದು ಉಪ್ಪಿಟ್ಟು ಮಾಡಿಸ್ತೀರೋ ಅದೇ ಸಾಕು. ಈ ತರದ್ದು ಒಂದು ಒಂದು ದಿವಸಕ್ಕೆ ತಾನೇ, ನಾವೇ ದಿವಸ ಏನು ಅದೇ ತರದ್ದು ಊಟ ಮಾಡೋದಿಲ್ವಲ್ಲ. ಸೊ ಒಂದು ದಿವಸಕ್ಕೆ ಹೆಂಗೋ ಅನುಸರಿಸ್ಕೊಂತಾರೆ ರೈತರು. ಈ ತರದೊಂದು ಸಭೆ ಮಾಡೋಣ ಅಂತ ಹೇಳಿ ಅದು ಪ್ರಾರಂಭ ಮಾಡಿದ್ವಿ. ಅಕ್ಷಯಕಲ್ಪ ಮುಂಚೆ ಅದಕ್ಕೆ ಬೈಫ್ ಸಂಸ್ಥೆ ಒಂದು ಬೆನ್ನೆಲುಬಾಗಿ ನಿಂತಿತ್ತು ಆ ಒಂದು Siri ಸಮೃದ್ಧಿ ಬಳಗದ ಸಭೆಗೆ. ಆಮೇಲೆ Siri ಸಮೃದ್ಧಿ ಬಳಗದ ಸಭೆ ಯಾವಾಗ ಉನ್ನತ ಮಟ್ಟಕ್ಕೆ ಹೊಟ್ಟೋಯ್ತೋ ಅದನ್ನು ಸ್ವಲ್ಪ ಮುಂದುವರ್ಸ್ಕೊಂಡು ಹೋಗೋರು ಕೂಡ ಕಮ್ಮಿ ಆದ್ರು, ಸ್ಟಾಪ್ ಆಗೋಯ್ತು. ಅಕ್ಷಯಕಲ್ಪ ಸಂಸ್ಥೆ ಹುಟ್ಕೊಂಡ್ಮೇಲೆ ಅಕ್ಷಯಕಲ್ಪದಲ್ಲಿ ಮತ್ತೆ ಅದು ಬಂತು. ಇಲ್ಲ, ಅದು ತುಂಬಾ ಎಫೆಕ್ಟಿವ್ ಆಗಿತ್ತು, ಸಾಕಷ್ಟು ಜನ ನಾವು ರೈತರನ್ನ ಹುಟ್ಟಾಕೋದಕ್ಕೆ ಅದು ಆ ಒಂದು ಬಳಗದ ಸಭೆ ಕಾರಣ ಆಗಿತ್ತು. ಅದನ್ನ ಮತ್ತೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಅಕ್ಷಯಕಲ್ಪ ಬಳಗ ಅಂತ ಹೇಳೋದು ಮಾಡ್ಕೊಂಡು ಈಗ ನಾಲ್ಕು ಝೋನ್ ಅಲ್ಲಿ ನಾವು ಮಾಡ್ತಾ ಇದೀವಿ. ಅಂದ್ರೆ ಒಂದು ಕಡೂರು ಝೋನು, ಆಮೇಲೆ ಹಾಸನ್ ಝೋನು, ಮಂಡ್ಯ ಝೋನು ಮತ್ತೆ ತುಮಕೂರು ಝೋನು, ಇದಿಷ್ಟು ಝೋನ್ಗಳಲ್ಲಿ ಪ್ರತಿ ಶನಿವಾರ ಮಾಡ್ತಾ ಇದೀವಿ. ಮೊದಲನೇ ಶನಿವಾರ ಶನಿವಾರ ಬಂದ್ಬಿಟ್ಟು ಕಡೂರು ಝೋನಲ್ಲಿ ಇರುತ್ತೆ, ಎರಡನೇ ಶನಿವಾರ ತುಮಕೂರು ಝೋನು, ಮೂರನೇ ಶನಿವಾರ ಮಂಡ್ಯ ಝೋನು, ನಾಲ್ಕನೇ ಶನಿವಾರ ಹಾಸನ್ ಝೋನಲ್ಲಿ ಸಭೆ ನಡೆಯುತ್ತೆ. ನೀವು ಅಲ್ಲಿಗೆ ಹಾಸನಿಗೆ ಬರೋಕ್ಕಾಗಲ್ಲ, ನೀವು ಮಂಡ್ಯಕ್ಕೆ ಬರೋಕ್ಕಾಗಲ್ಲ, ಹೌದಾ ಇಲ್ವಾ? ತುಮಕೂರಿನವ್ರು ಇಲ್ಲಿಗೆ ಬರೋಕ್ಕಾಗಲ್ಲ, ಮಂಡ್ಯದವ್ರು ಇಲ್ಲಿಗೆ ಬರೋಕ್ಕಾಗಲ್ಲ. ಈ ಕಾರಣಕ್ಕೆ ಅಲ್ಲಲ್ಲಿ ನಾವು ಸಭೆ ನಡೆಸ್ತಾ ಇದ್ದೀವಿ. ಅಟ್ಲೀಸ್ಟ್ ನೀವು ಝೋನಿಂದ ಝೋನಿಗೆ, ವಲಯದಿಂದ ವಲಯಕ್ಕೆ ಬರಕ್ ಆಗದಲೇ ಇದ್ರು ಕೂಡ ನಿಮ್ಮ ವಲಯದೊಳಗಡೆನೆ ಬಂದ್ರೆ ಆ, ಒಂದ್ ಸ್ವಲ್ಪ ಸಾರ್ಥಕ ಆಗುತ್ತೆ. ಇದು ಈ ಸಭೆನ ಮುಂದಕ್ಕೆ ನಾವು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ನೀವು ಬರ್ತೀರಾ, ಬರೋದ್ರ ಜೊತೆಗೆ ಒಬ್ಬೊಬ್ಬರು ಇನ್ನೊಬ್ರ ಜೊತೆ ಕರ್ಕೊಂಡ್ ಬರ್ತಕ್ಕಂಥದ್ದು ಒಂದು ಪ್ರಯತ್ನ ಆಗ್ಬೇಕು. ಅವಾಗ ಮಾತ್ರ ಈ ಸಭೆ ಯಶಸ್ವಿ ಆಗುತ್ತೆ. ಯಾಕೆಂದ್ರೆ ನಾವು ಇವಾಗ ಬಲವಂತವಾಗಿ ಹಿಡ್ಕೊಂಡ್ಬಂದು ತಂದಿಡ್ತಕ್ಕಂಥದ್ದು ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಮೊನ್ನೆ ನಾನೊಂದು ಫೇಸ್ಬುಕ್ ಅಲ್ಲಿ ಒಂದು ಇದನ್ನ ಅಪ್ಲೋಡ್ ಮಾಡಿದೆ. ತಿಪಟೂರು ತಾಲೂಕಲ್ಲಿ ಗಂಗನಘಟ್ಟ ಅಂತ ಒಂದು ಊರಿದೆ, ತುಂಬಾ ಸುಂದರವಾದ ಊರದು, ಕೆರೆ ಇದೆ, ಸಮೃದ್ಧವಾಗಿದೆ ಅದು. ಆ ಸ್ಕೂಲ್ನಲ್ಲಿ ಏನಾದ್ರೂ ಮಾಡಿ ಮಕ್ಕಳಿಗೆ ಒಂದಿಷ್ಟು ಬಿಸಿ ಊಟಕ್ಕೆ ತರಕಾರಿ ಬೆಳ್ಕೊಡ್ಬೇಕು ಅಂತ ಒಂದು ಕಾರ್ಯಕ್ರಮ ನಮ್ದೊಂದು ಒಂದು ಸಮಾಜ ಸೇವೆ ಮಾಡ್ಕೊಡ್ಬೇಕು ಅಂತೇಳಿ ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಅವ್ರ ಜೊತೆ ಸೇರ್ಕೊಂಡು ಒಂದು ಸಭೆ ಮಾಡೋದಕ್ಕೆ ಅಂತ ಹೋದ್ವಿ. ಅಲ್ಲಿ ನಾನು ಮೊದಲನೇ ದಿವಸ ಹೋಗಿ ಮಕ್ಕಳನ್ನೆಲ್ಲ ಕರೆದು ಈ ತರ ಹಿಂಗ್ ತರಕಾರಿ ಬೆಳಿಬೇಕು, ನಿಮ್ ಸಹಕಾರ ಬೇಕು ಅಂದ್ರೆ ಒಬ್ರು ಬರ್ತಾ ಇಲ್ಲ, ಯಾರಿಗೂ ಇಂಟ್ರೆಸ್ಟೇ ಇಲ್ಲ. ಬಲವಂತವಾಗಿ ಕೋಲ್ ಹಿಡ್ಕೊಂಡು ಮಾಡಿಸೋಂಥ ಪರಿಸ್ಥಿತಿ. ಏ ನೀನ್ ಹಾಕು, ನೀನ್ ಹೆಂಚ್ ನೆಡು, ನೀನು ಅಗಿ, ನೀನು ಗೊಬ್ಬರ ತಗೊಂಬ, ಮಣ್ಣು ಮಿಕ್ಸ್ ಮಾಡು, ಹಿಂಗೆ ಹೇಳಿ ಹೇಳಿ ಮಾಡಿಸಿದ್ದಾಯ್ತು. ಆಮೇಲೆ ಮೊನ್ನೆ ಹೋಗಿ ನೋಡ್ತೀನಿ, ಅಲ್ಲಿ ಸಮೃದ್ಧವಾಗ್ಬಿಟ್ಟಿದೆ. ಏನ್ ಸೊಪ್ಪು, ಮೂಲಂಗಿ, ತರಕಾರಿ ಎಲ್ಲ ಬೆಳೆದ್ಬಿಟ್ಟಿದೆ. ಮಕ್ಕಳೆಲ್ಲ ಅದ್ರೊಳಗಡೆನೆ ಇದ್ದಾರೆ. ಅವತ್ತು ಬಲವಂತವಾಗಿ ಎಳ್ಕೊಂಬಂದೆ. ಇವತ್ತು ಅವ್ರನ್ನ ಸರ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಸಾರ್ ಅವ್ರನ್ನ ಆಚೆ ಕರ್ಕೊಂಬರೋದೇ ಕಷ್ಟ ಸರ್, ಪಾಠನೇ ಕೇಳಲ್ಲ ಇಲ್ಲಿ, ಎಲ್ಲ ಯಾವಾಗ್ಲೂ ಅಲ್ಲೇ ಇರ್ತಾರೆ ಅಂತಂತ. ಯಾಕಂಗಾಯ್ತು? ಆಕರ್ಷಣೆ ಬಂತಲ್ಲಿ, ಆ ತೋಟದಲ್ಲಿ, ಆ ಕೈ ತೋಟದಲ್ಲಿ ಒಂದು ಆಕರ್ಷಣೆ ಬಂತು. ಮಕ್ಕಳಿಗೆ ಇಲ್ಲಿ ಏನೋ ಇದೆ ವಿಶೇಷ ಅಂತ ಅನ್ಸಕ್ ಶುರುವಾಯ್ತು, ಹೌದಾ ಇಲ್ವಾ? ಅವಾಗ ಮಾತ್ರ ನಮಗೆ ಕೃಷಿಗೆ ಆಸಕ್ತಿ ಬರುತ್ತೆ. ಈ ದಾನಕುಮಾರ್ ಅವ್ರ ತೋಟಕ್ಕೆ ಬಂದ್ರೆ ಏನೋ ಒಂದು ವಿಶೇಷವಾದ ಆಕರ್ಷಣೆ ಇದೆ, ಹೌದಾ ಇಲ್ಲ? ಪಕ್ಕದ ತೋಟದಲ್ಲಿ ಇಲ್ಲ ನಿಮ್ಗೆ ಆ ಆಕರ್ಷಣೆ ಅನ್ನೋದು, ಪಕ್ಕದ ತೋಟದಲ್ಲಿ ಇಲ್ಲ. ಇಲ್ಲಿ ಬಂದಿದ್ರೆ ಇವ್ರ ಜೊತೆ ಹೋಸತಿ ನಾನು ಈ ತೋಟ ನೋಡಕ್ಕೆ ಅಂತ ಬಂದಾಗ ಬಿಟ್ಟು ಹೋಗಕ್ಕೆ ಮನ್ಸಾಗ್ತಾ ಇಲ್ಲ, ಇನ್ನೊಂದ್ ಸ್ವಲ್ಪ ತಿದ್ದೋಗೋಣ, ಇನ್ನೊಂದ್ ಸ್ವಲ್ಪ ತಿದ್ದೋಗೋಣ ಅಂತ ಅನ್ಸುತ್ತೆ. ಯಾವಾಗ ನಿಮ್ಗೆ ಆಕರ್ಷಣೆ ಇರುತ್ತೆ ಅವಾಗ ನಾವು ಜಾಸ್ತಿ ಹೊತ್ತು ಅಲ್ಲಿ ಕಾಲ ಕಳಿತೀವಿ. ಯಾವಾಗ ನಾವು ಜಾಸ್ತಿ ಹೊತ್ತು ಕಾಲ ಕಳಿತೀವಿ ಅಲ್ಲಿ ಏನೋ ಒಂದು ಕೆಲಸ ನಡೆಯುತ್ತೆ, ಯಾವ್ದು ಯಾವ್ದೋ ಒಂದು ರೀತಿಯಲ್ಲಿ ಏನೋ ಒಂದು ಕೆಲಸ ಆಗುತ್ತೆ, ಏನ್ ಏನೋ ಒಂದು ಚಟುವಟಿಕೆಗಳು ಆಗ್ತಾ ಇರ್ತವೆ. ಸೊ ಅವಾಗ ನಮ್ಗೆ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ಈ ತರ ತೋಟಗಳನ್ನ, ಮಾದರಿ ತೋಟಗಳನ್ನ ಕಟ್ಟಬೇಕು ಅನ್ನೋದು ಅಕ್ಷಯಕಲ್ಪದ ಉದ್ದೇಶ, ಬಳಗದ ಉದ್ದೇಶ. ಇಲ್ಲಿ ಬರೀ ಡೈರಿ ಬಗ್ಗೆ ಮಾತನಾಡೋದು, ಬರೀ ಕೋಳಿ ಬಗ್ಗೆ ಮಾತನಾಡೋದು, ಬರೀ ತೋಟಗಾರಿಕೆ ಬಗ್ಗೆ ಮಾತನಾಡೋದು ಅಂತದಲ್ಲ. ಇದರಲ್ಲಿ ಸಮಗ್ರವಾಗಿ ನಾವು ತಗೊಂಡೋಗ್ಬೇಕು ಕೃಷಿನ. ಒಬ್ಬೊಬ್ಬರಲ್ಲಿ ಒಂದೊಂದು ಜ್ಞಾನ ಇದೆ. ರಮೇಶ್ ಅವರಲ್ಲಿ ಒಂದು ಅತೀವದಂತ ಜ್ಞಾನ ಇದೆ. ಅವ್ರು ಮಾಡಿರ್ತಕ್ಕಂಥ ಕೃಷಿನ ಒಂದು ಮಾದರಿ ತೋಟ ಅದು ನಮ್ಮ ಪ್ರದೇಶಕ್ಕೆ, ಅದು ಅದ್ ನೋಡ್ಬೇಕು, ಆಯ್ತಾ? ಆಮೇಲೆ ಇವ್ರ ತೋಟ ನೋಡ್ಬೇಕು, ಇವ್ರ ತೋಟ ನೋಡ್ಬೇಕು. ನಮ್ ತುಮಕೂರು ಜಿಲ್ಲೆಯಲ್ಲಂತೂ ಬಿಡಿ ಸುಮಾರು ಜನ ಇದ್ದಾರೆ. ಇವತ್ತು ಆಕ್ಚುಲಿ ಅಮ್ಮನಘಟ್ಟ ಶಂಕರಪ್ಪ ಬರ್ಬೇಕಾಗಿತ್ತು, ಅವರು ಅಲ್ಲಿ ಚುಕ್ಕಿ ನಂಜುಂಡಸ್ವಾಮಿ ಅವ್ರದ್ದು ರೈತ ಸಂತೆಗೆ ಹೋಗ್ಲೇಬೇಕು ನಾನು, ಅದಕ್ಕೋಸ್ಕರ ನಾನು ಬರಕ್ಕಾಗೋದಿಲ್ಲ ಅಂತಂದ್ರು. ನೀನ್ ನೀನ್ ಮೊದಲನೇ ಶನಿವಾರ ಮಾಡಿದ್ರೆ ನಾನು ಬರ್ತಿದ್ದೆ ಅಂತಂತಂದ್ರು. ಪರವಾಗಿಲ್ಲ, ಇನ್ನೊಂದ್ಸತಿ ಕರ್ಸೋಣ ಅವ್ರನ್ನ. ಸೊ ಅಂತ ರೈತರುಗಳು ಸಾಕಷ್ಟು ಜನ ಇದ್ದಾರೆ ನಮ್ಮಲ್ಲಿ. ಆ ಆ ಥರದ್ದು ಇಲ್ಲಿ ಇಲ್ಲಿ ಪ್ರದೇಶದಲ್ಲಿ ಕೂಡ ಹುಟ್ಟಾಕ್ಬೇಕು ಅನ್ನೋದು ನಾವು ಪ್ರತಿಯೊಂದು ಕಡೆನೂ ಮಾದರಿಗಳು ಆಗ್ಬೇಕು. ಅದು ನೋಡ್ಬಿಟ್ಟು ದಾನಕುಮಾರ್ ತೋಟ ನೋಡಿ ಇಂಥವ್ರ ಒಂದು ಹತ್ತು ಜನ ಬಂದು ಅದೇ ತರ ತೋಟ ನಿರ್ಮಾಣ ಮಾಡ್ಬೇಕು.
ಆಮೇಲೆ ಒಂದ್ ಹೇಳ್ತೀನಿ ತಿಳ್ಕೊಳ್ಳಿ, ಎಲ್ಲಾ ರಂಗದಲ್ಲೂ ಕೂಡ ಕಾಂಪಿಟೇಷನ್ ಇದ್ರೆ ತೊಂದರೆ ಮಾಡುತ್ತೆ, ಆದ್ರೆ ಕೃಷಿ ಕ್ಷೇತ್ರದಲ್ಲಿ ಕಾಂಪಿಟೇಷನ್ ಇದ್ರೆ ಇನ್ನೂ ಅಭಿವೃದ್ಧಿ ಆಗುತ್ತೆ. ದಾನ್ಕುಮಾರ್ ಮಾಡಿರ್ತಕ್ಕಂಥ ತೋಟನೇ ಇನ್ನೊಂದು ಯಾರಾದ್ರೂ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಹೊಡೆತ ಬೀಳಲ್ಲ, ಒಬ್ರಿಗೊಬ್ರಿಗೆ ಸಪೋರ್ಟ್ ಸಿಗುತ್ತೆ. ಅದೇ ನೀವು ಒಂದು ಹೋಟ್ಲು ನಡೆಸ್ ಚೆನ್ನಾಗಿ ನಡೀತಾ ಇರುತ್ತೆ, ಅದ್ರ ಎದುರುಗಡೆ ಇನ್ನೊಬ್ಬ ಹೋಟ್ಲ್ ಇಟ್ಟ ಅಂತಂದ್ರೆ ಇಬ್ರಿಗೂ ಬಿಸ್ನೆಸ್ ಹಾಳಾಗುತ್ತೆ, ಇಲ್ಲಾಂದ್ರೆ ಯಾವನೋ ಒಬ್ಬ ಉದ್ಧಾರ ಆಗ್ತಾನೆ. ಬಟ್ ಕೃಷಿನಲ್ಲಿ ಹಂಗಾಗಲ್ಲ. ಯಾವಾಗ ಎಲ್ಲರೂ ಕೂಡ ಸಮಗ್ರವಾಗಿ ನಾವು ಕೃಷಿಯನ್ನು ಮಾಡ್ತೀವಿ, ಒಬ್ರಿಗೊಬ್ರಿಗೆ ಸಪೋರ್ಟ್ ಸಿಗುತ್ತೆ. ಇದೊಂದೇ ಕ್ಷೇತ್ರದಲ್ಲಿ ನಮ್ಗೆ ಕಾಂಪಿಟೇಷನ್ ಇದ್ದಷ್ಟು ಅಭಿವೃದ್ಧಿ ಆಗೋದು. ಕಾಂಪಿಟೇಷನ್ ಏ ಅವ್ರೇನೋ ಮಾಡಿದಾರಂತೆ, ಎಲ್ಲೋ ಹಿಂಗಿನ ಗಿಡ ತಂದಾಕಿದಾರಂತೆ, ನಾನು ತಂದಾಕ್ಬೇಕು, ಏ ಜಾಕಾಯಿ ಬೆಳೀತಾ ಇದಾರಂತೆ, ನಾನು ತಂದಾಕ್ಬೇಕು, ಈ ತರದೊಂದು ಅಭಿವೃದ್ಧಿಗಳು ಆಗ್ತಾ ಹೋಗುತ್ತೆ ಕಾಂಪಿಟೇಷನ್ ಬಂದ್ರೆ. ಸೊ ಅದಕ್ಕೋಸ್ಕರ ಒಬ್ರಿಗೊಬ್ರು ಕೈ ಜೋಡಿಸಿ ಒಂದು ಕೃಷಿಯನ್ನ ಒಂದು ಆಕರ್ಷಣೀಯವಾಗಿ ಮಾಡ್ಬೇಕು ಅನ್ನೋದು ಅಕ್ಷಯಕಲ್ಪ ಬಳಗದ ಉದ್ದೇಶ. ಅಕ್ಷಯಕಲ್ಪ ಬಳಗದಲ್ಲಿ ನಾವ್ ಏನ್ ಪ್ರತಿಪಾದಿಸ್ಕೊಂಡ್ ಬರ್ತಾ ಇದೀವಪ್ಪ ಅಂತಂತಂದ್ರೆ, ಎಲ್ಲ ರೈತರು ಮೊದಲನೇದಾಗಿ ಮೂಲತಃ ಅವರು ಅವ್ರ ಮನೇಲಿ ಏನಾದ್ರೂ ಒಂದು ಲೈಫ್ ಸ್ಟಾಕ್ ಅಂತ ಹೇಳ್ತೀವಿ, ಅಂದ್ರೆ ಪ್ರಾಣಿಗಳಿರ್ಲೇಬೇಕು. ಅದು ಕೋಳಿ ಇರ್ಬೋದು, ಕುರಿ ಇರ್ಬೋದು, ಹಸು ಇರ್ಬೋದು, ಎಮ್ಮೆ ಇರ್ಬೋದು, ಏನೋ ಒಂದು. ಯಾಕೆ ಅಂತಂದ್ರೆ ಪ್ರಾಣಿಗಳಿಲ್ಲದೆ ನಾವು ಕೃಷಿಯನ್ನ ಕಲ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಪ್ರಾಣಿಗಳಿಲ್ದಲೆ ಗೊಬ್ಬರನ ನಾವು ಉತ್ಪಾದನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆ ಗೊಬ್ಬರ ಇಲ್ಲದೆ ನಾವು ಕೃಷಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕೆ ನಾವು ಮೊದಲನೇ ಆದ್ಯತೆ ಕೊಡೋದೇನೆ ಹಸುಗಳನ್ನ ಸಾಕಾಣಿಕೆ. ಏನಕ್ಕೆ ಅಂತಂದ್ರೆ ನಾನು ಅವಾಗ್ಲಿಂದಲೂ ಹೇಳ್ತಾ ಇದ್ದೀನಿ ಆಕರ್ಷಣೆ ಆಕರ್ಷಣೆ ಅಂತ. ಯಾವಾಗ ನಮ್ಮ ಕೃಷಿಗೆ ಆಕರ್ಷಣೆ ಬರುತ್ತಪ್ಪ ಅಂತಂದ್ರೆ ಇಲ್ಲಿ ನೀವು ದುಡ್ಡು ತೋರಿಸಿದ್ರೆ ಮಾತ್ರ. ಇಲ್ಲ ಕಣೋ, ನಾವ್ ಹಿಂಗೆ ಇರೋದು, ಹರಿದೋಗಿರೋ ಚಡ್ಡಿನೇ ಹಾಕೊಂಡು ನಾವು ಕೆಲಸ ಮಾಡೋದು, ನಾವು ಇದೇ ತರನೇ ಇರ್ಬೇಕು ಅನ್ನೋ ಮನೋಭಾವ ಇತ್ತು ಅಂತಂದ್ರೆ ಯುವಕರು ಯಾರು ಕೂಡ ಕೃಷಿಗೆ ಬರಲ್ಲ. ನೀವು ಆರ್ಥಿಕತೆಯನ್ನ ತೋರಿಸ್ದಲ್ಲೇ ಹೋದ್ರೆ, ಎಕನಾಮಿಕ್ಸ್ ಹೇಳ್ಕೊಡದಲ್ಲೇ ಹೋದ್ರೆ ಯಾವುದೇ ಕಾರಣಕ್ಕೂ ಯಾರು ಕೃಷಿಗೆ ಬರಲ್ಲ. ತೋರಿಸ್ಲೇಬೇಕು ನಾವು. ಅದನ್ನ ತೋರಿಸ್ಬೇಕು ಅಂತಂದ್ರೆ ಒಂದು ರೋಡ್ ಮ್ಯಾಪ್ ಬೇಕು ನಮಗೆ. ಯಾಕೆಂದ್ರೆ ನಮ್ಮ ಸ್ಕೂಲಲ್ಲಿ ಟೆಕ್ಸ್ಟ್ ಇಲ್ವಲ್ವಾ, ಹೆಂಗ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಅಂತ, ಅದಕ್ಕೊಂದು ಪಠ್ಯ ಪುಸ್ತಕ ಇಲ್ವಲ್ಲ, ಅದಕ್ಕೆ ಒಂದು ರೋಡ್ ಮ್ಯಾಪ್ ಬೇಕು. ಆ ರೋಡ್ ಮ್ಯಾಪ್ ಹೆಂಗಿರ್ಬೇಕಪ್ಪ ಅಂದ್ರೆ, ಈಗ ಸುಮಾರು ಜನ ಬಂದಿರೋಲ್ಲ ಗೂಗಲ್ ಮ್ಯಾಪ್ ಹಾಕೊಂಡ್ ಬಂದಿದ್ದೀರಾ, ಹೌದಾ? ಎಲ್ಲಿ ಎಡಕ್ ಹೋಗ್ಬೇಕು, ಎಲ್ಲಿ ಬಲಕ್ ಹೋಗ್ಬೇಕು, ಹಂಗಾರು ದಾರಿ ತಪ್ಪಿದೀವಿ. ಸರ್ ಏನ್ ಮಾಡ್ರು ಗೊತ್ತಾಗ್ತಾ ಇಲ್ಲ ನನ್ಗೆ, ಅಂಗಡಿ ಇಲ್ಲಿ ಯಾವ್ದೋ ಇದೆ, ಎಲ್ಲಿ ಬರ್ಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ ಅಂತ ಹಂಗಾರು ದಾರಿ ತಪ್ಪಿದೀವಿ. ಹಂಗ್ ಗೂಗಲ್ ಮ್ಯಾಪ್ ಇದ್ರೂ ಕೂಡ ದಾರಿ ತಪ್ತೀವಿ ಅಂದಾಗ, ಏನು ಮ್ಯಾಪೇ ಇಲ್ದಲೇ ಇದ್ದಾಗ ನಾವ್ ಹೆಂಗ್ ದಾರಿ ತಪ್ಪೋದು ಯೋಚನೆ ಮಾಡಿ, ಹೌದಾ ಇಲ್ವಾ? ಸೊ ಅದಕ್ಕೆ ಒಂದು ಮ್ಯಾಪ್ ಬೇಕು ಅಂತೇಳಿ ಸುಮಾರು ಎರಡ್ ಸಾವಿರದ ಎರಡನೇ ಇಸ್ವಿಯಿಂದಲೂ ಕೂಡ ಕೆಲಸ ಮಾಡಿ doctor G N S Reddy ಅವರು ಒಂದು ರೋಡ್ ಮ್ಯಾಪ್ ನ ರೆಡಿ ಮಾಡ್ತಾರೆ. ಕೃಷಿಯನ್ನ ಯಶಸ್ವಿಯಾಗಿ ಹೇಗೆ ಮುನ್ನಡೆಸಬೇಕು, ಮೊದಲನೇ ಮೈಲಿಗಲ್ ಯಾವುದು, ಎರಡನೇ ಮೈಲಿಗಲ್ ಯಾವುದು, ಮೂರನೇ ಮೈಲಿಗಲ್ ಯಾವುದು, ಹಂತ ಹಂತವಾಗಿ ರೈತ ಯಾವ ರೀತಿ ಬದಲಾವಣೆಗಳನ್ನ ಆಗ್ಬೇಕು ಅನ್ನೋದ್ರ ಬಗ್ಗೆ ಒಂದು ರೋಡ್ ಮ್ಯಾಪ್ ನ ರೆಡಿ ಮಾಡ್ತಾರೆ. ಎರಡ್ ಸಾವಿರದ ಹತ್ತರ ತನಕ ಕೂಡ ಕೆಲಸ ಮಾಡ್ತಾರೆ. ಎರಡ್ ಸಾವಿರದ ಹತ್ತರಲ್ಲಿ ಶಶಿಕುಮಾರ್, ರೆಡ್ಡಿ ಸರ್ ಇಬ್ರು ಸೇರ್ಕೊಂಡು ಈ ಸಂಸ್ಥೆಯನ್ನ ಹುಟ್ಟಾಕ್ತಾರೆ. ಇಬ್ರು ಅವರು ಉನ್ನತ ಹುದ್ದೆನಲ್ಲಿ ಇರ್ತಾರೆ. ವಿಪ್ರೋ ಅಂತಕ್ಕಂಥ ಒಂದು ಸಂಸ್ಥೆನಲ್ಲಿ ಅಮೆರಿಕದಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಶಶಿ ಅವರು ಅತ್ಯಂತ ಉನ್ನತ ಹುದ್ದೆನಲ್ಲಿ ಇರ್ತಾರೆ. ಸುಮಾರು ಒಂದು ಎರಡು ಸಾವಿರ ಜನದ ಒಂದು ಟೀಮ್ ಲೀಡರ್ ಆಗಿರ್ತಾರೆ ಅವರು.
ಬಾರ.
ಎರಡು ಸಾವಿರ ಜನಕ್ಕೆ ಟೀಮ್ ಲೀಡರ್ ಆಗಿರ್ತಾರೆ. ಇವತ್ತು ಅದೇ ಸಂಸ್ಥೆನಲ್ಲಿ ಇದ್ರೆ ಎಲ್ಲಿರ್ತಿದ್ರೋ ಗೊತ್ತಿಲ್ಲ.
ಆದ್ರೆ ಅವ್ರು ಯಾವತ್ತೂ ಅಧಿಕಾರಕ್ಕೆ ಹಣಕ್ಕೆ ಆಸೆ ಬೀಳಲಿಲ್ಲ. ತಾವು ದುಡ್ದಿದ್ದ ದುಡ್ಡೆಲ್ಲ ತಗೊಂಬಂದು ಇದಕ್ಕೆ ಹಾಕ್ಬಿಟ್ರು. ಇದ್ರಲ್ಲಿ ಏನೋ ಇದೆ, ರೈತರಿಗೆ ಹೆಲ್ಪ್ ಆಗುತ್ತೆ. ಯಾಕೆಂದ್ರೆ ಅವರು ಚಿಕ್ಕಂದಾಗಿದ್ದಾಗ ರೈತರ ಕಷ್ಟಗಳನ್ನ ಕಣ್ಣಿಂದ ನೋಡಿದ್ರು. ಅವ್ರ ಮನೆಯಲ್ಲಿ ಏನ್ ಕಷ್ಟ ಇತ್ತು ಅಂತಂದ್ಬಿಟ್ಟು ಅಂತ ತುಂಬಾನೇ ಕಷ್ಟಪಟ್ಟು ಬಂದಂಥವ್ರು. ಇಬ್ರು ಕೂಡ ತುಂಬಾ ಬಡ ಕುಟುಂಬದಲ್ಲಿ ಬಂದಂಥವ್ರು. ರೈತರಿಗಿಂತ ಪರಿಸ್ಥಿತಿ ಬರಬಾರ್ದು. ರೈತ ತನ್ನ ಮಕ್ಕಳನ್ನ ಓದಿಸ್ಬೇಕು ಅಂತಂದ್ರೆ ಅವನು ಹೆಮ್ಮೆಯಿಂದ ಓದಿಸ್ಬೇಕು. ರೈತ ತಮ್ಮ ಮನೇಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂತಂದ್ರೆ ಯಾವುದೇ ರೀತಿಯಾದ ಕೇರ್ ಮಾಡಬಾರ್ದು, ಅವ್ರಿಗೆ ಒಳ್ಳೆ ಒಳ್ಳೆ ಟ್ರೀಟ್ಮೆಂಟ್ ನ ಕೊಡಿಸ್ಬೇಕು, ಆಯ್ತಾ? ರೈತ ಎಲ್ಲರಂಗೆ ಬದುಕಬೇಕು, ಒಂದ್ ಮನೆ ಕಟ್ಕೋಬೇಕು, ಒಂದ್ ಬೈಕ್ ತಗೋಬೇಕು, ಒಂದ್ ಕಾರ್ ತಗೋಬೇಕು, ಶ್ರೀಮಂತನಾಗ್ಬೇಕು. ಇದು ಯಾರಪ್ಪ ಹೇಳಿದ್ದು ಅಂತಂದ್ರೆ ಗಾಂಧೀಜಿಯವ್ರು ಹೇಳಿದ್ದು. ಗಾಂಧೀಜಿಯವ್ರು ಏನ್ ಹೇಳ್ತಾರೆ? ಗ್ರಾಮ ಸ್ವರಾಜ್ ಅಂತ ಹೇಳ್ತಾರೆ. ಗ್ರಾಮ ಸ್ವರಾಜ್ ಅಂದ್ರೆ ಗ್ರಾಮೀಣ ಪ್ರದೇಶಗಳಿಗೆ ಉದ್ಯೋಗಗಳು ಸೃಷ್ಟಿಯಾಗಬೇಕು, ಆ ಉದ್ಯೋಗಗಳಿಂದ ಸಂಪತ್ತು ಕ್ರೋಢೀಕರಣಗೊಳ್ಬೇಕು ಅಂತ. ಯಾವಾಗ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಶ್ರೀಮಂತರಾಗ್ತಾರೆ, ಅವಾಗ ನಮ್ಮ ದೇಶ ಶ್ರೀಮಂತ ಆಗುತ್ತೆ ಅನ್ನೋದು ಗಾಂಧೀಜಿಯವರ ಅಭಿಪ್ರಾಯ ಆಗಿತ್ತು. ಯಾಕೆ ಅಂತಂದ್ರೆ ನಮಗೆ ಸ್ವಾತಂತ್ರ್ಯ ಬಂದಂತ ಸಂದರ್ಭದಲ್ಲಿ ಶೇಕಡ ಎಂಬತ್ತರಷ್ಟು ಜನ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಾ ಇರ್ತಾರೆ. ಯಾವ ಒಂದು ದೇಶದ ಎಂಬತ್ತರಷ್ಟು ಜನ ವಾ ಶ್ರೀಮಂತರಾಗ್ತಾರೆ, ಆ ದೇಶ ಶ್ರೀಮಂತ ಆದಂಗೇನೆ, ಹೌದಾ ಇಲ್ವೋ? ಆ ಒಂದು ಕನಸು ಗಾಂಧೀಜಿಯವರದು. ಸೊ ಅದಕ್ಕೆ ಆ ಒಂದು ಸಿದ್ಧಾಂತ ತಳಹದಿಯ ಮೇಲೆ ಅಕ್ಷಯಕಲ್ಪ ಕಟ್ಟಿರೋದು. ಗ್ರಾಮ ಸ್ವರಾಜನ ಸಿದ್ಧಾಂತ ತಳಹದಿಯ ಮೇಲೆ ಏನಾದ್ರೂ ಮಾಡಿ ರೈತರನ್ನ ಶ್ರೀಮಂತರನ್ನಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಅದಕ್ಕೆ ಸಾಕಷ್ಟು ಒಂದಿಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಬರ್ತಾರೆ. ಅದರಲ್ಲಿ ಮೊದಲನೇ ಕಾರ್ಯಕ್ರಮ ಡೈರಿ ಅನ್ನೋದು ಬಿಟ್ರೆ ಡೈರಿನೇ ಅಕ್ಷಯಕಲ್ಪ ಅಲ್ಲ. ಡೈರಿನೇ ಮಾಡಿಸ್ಬೇಕು, ಅದರಿಂದ ಹಾಲು ತಗೋಬೇಕು, ಹಣ ಮಾಡಬೇಕು ಅನ್ನೋ ಉದ್ದೇಶ ಅಕ್ಷಯಕಲ್ಪದ್ದಲ್ಲ. ಹಂಗೇನಾರು ಆಗಿದ್ರೆ ಈ ಸಭೆ ಮಾಡೋ ಅವಶ್ಯಕತೆನೂ ಇರಲಿಲ್ಲ ನಮಗೆ, ಹೌದಾ ಇಲ್ವೋ? ಏನ್ ಬೇಕಾಗಿರ್ಲಿಲ್ಲ, ಇದನ್ನೆಲ್ಲ ಹೇಳೋ ಅವಶ್ಯಕತೆನೂ ಇರಲಿಲ್ಲ. ಎರಡು ರೂಪಾಯಿ ರೇಟ್ ಜಾಸ್ತಿ ಕೊಡ್ತೀನಪ್ಪ, ನೀನ್ ಹಾಲು ಕೊಡು, ನಾವು ತಗೊಂಡೋಗ್ತೀವಿ, ನಿನ್ನ ಹಣೆ ಬರ, ನಿನ್ನ ಹಸು ಸತ್ತೋಯ್ತು, ಕೆಟ್ಟೋಯ್ತು, ಹಾಲು ಕೊಡ್ತೋ ಕೊಡ್ಲಿಲ್ವೋ ನನಗೆ ಗೊತ್ತಿಲ್ಲ. ಈ ತರ ದೃಷ್ಟಿಕೋನದಲ್ಲಿ ಯೋಚನೆ ಮಾಡಿದ್ರೆ ಇಲ್ಲಿಗೆ ಇದನ್ನೆಲ್ಲ ಮಾಡೋ ಅವಶ್ಯಕತೆ ಇರಲಿಲ್ಲ. ಉದ್ದೇಶ ಏನು? ಮೊದಲನೇ ಮೆಟ್ಟಿಲಾಗಿ ಅಥವಾ ಮೊದಲನೇ ಮೈಲಿಗಲ್ಲಾಗಿ ನಾವು ಡೈರಿಯನ್ನ ಮಾಡಬೇಕು. ಆ ಡೈರಿಯನ್ನ ಮಾಡಿದಾಗ ಎರಡು ಸಂಪನ್ಮೂಲಗಳು ನಮಗೆ ಬರ್ತವೆ. ಏನೇನ್ ಬರುತ್ತೆ ಡೈರಿ ಮಾಡಿದ್ರೆ? ಬರಿಬೋದಾ? ಹಾ, ಈಗ ಡೈರಿ ಮಾಡಿದೆ ಅಂದ್ರೆ ಹೈನುಗಾರಿಕೆ ಮಾಡಿದೆ ಅಂತ ಇಟ್ಕೊಳ್ಳಿ. ಹೈನುಗಾರಿಕೆ ಹೈನುಗಾರಿಕೆಯನ್ನ ಯಾಕೆ ಮೊದಲನೇದಾಗಿ ಆಯ್ಕೆ ಮಾಡ್ಕೊಳ್ತಾರೆ ಅಂತಂದ್ರೆ, ಇವತ್ತು ಬೇರೆ ಮೂಲದಿಂದ ಯಾರಿಗ ಆದಾಯ ಇರುತ್ತೋ ಅವ್ರು ಮಾತ್ರ ಯಶಸ್ವಿಯಾಗಿ ಕೃಷಿ ಮಾಡೋದಕ್ಕೆ ಸಾಧ್ಯ. ಬೇಕಾದ್ರೆ ನಿಮ್ಮೂರಲ್ಲಿ ನಿಮ್ಮ ಸುಮ್ಮನೆ ಕಣ್ಮುಚ್ಕೊಂಡು ಯೋಚನೆ ಮಾಡ್ರಿ, ಅವ್ರ ಮನೇಲಿ ಯಾರೋ ಕೆಲಸದಲ್ಲಿ ಇರಬೇಕು, ಅವ್ರು ತಿಂಗಳ ತಿಂಗಳ ಸಂಬಳನ ಮನೆಗೆ ಕಳಿಸ್ತಾ ಇರಬೇಕು, ಅಥವಾ ಒಂದು ಅಂಗಡಿ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾ ಇರಬೇಕು, ಒಟ್ಟಲ್ಲಿ ಬೇರೆ ಮೂಲದ ಆದಾಯ ಅವ್ರ ಮನೆಗೆ ಬರ್ತಾ ಇರಬೇಕು, ಅವ್ರು ಮಾತ್ರ ಇನ್ವೆಸ್ಟ್ ಮಾಡೋದಕ್ಕೆ ಸಾಧ್ಯ. ಆ ಕೃಷಿನಲ್ಲೇ ಇದ್ಕೊಂಡು ಬೇರೆ ಯಾವುದೇ ಆದಾಯ ಇಲ್ದಲೇನೆ ಅದರಲ್ಲೇ ಬದುಕನ್ನ ಕಟ್ಕೊಂಡು ಮಕ್ಕಳನ್ನ ಓದಿಸ್ಕೊಂಡು ಅವ್ರ ಕಾಯಿಲೆ ಕಸಾಲೆಗಳನ್ನೆಲ್ಲ ನೋಡ್ಕೊಂಡು ಮದುವೆಗಳು ಮಾಡ್ಕೊಂಡು ಒಂದ್ ಮನೆ ಕಟ್ಕೋತೀನಿ, ಒಂದ್ ಕಾರ್ ತಗೊಂತೀನಿ ಅಂದ್ರೆ ಖಂಡಿತ ಸಾಧ್ಯನೇ ಇಲ್ಲ, ಫೇಲ್ ಆಗ್ತಾರೆ.
ಅದು ಸಾಧ್ಯನೇ ಇಲ್ಲ ಸರ್, ಫೇಲ್ ಆಗ್ತಾರೆ, ಫೇಲ್ ಆಗ್ತಾರೆ, ಖಂಡಿತ ನೂರಕ್ಕೆ ನೂರು ಪರ್ಸೆಂಟ್ ಫೇಲ್ ಆಗ್ತಾರೆ.
ಅಲ್ವಾ? ಬೇರೆ ಮೂಲದ ಆದಾಯ ಬೇಕು, ಹೌದಾ?
ಇದಿದ್ರೆ ಮಾತ್ರ ಕೃಷಿ.
ಹಂಗಂತ ಎಲ್ಲರಿಗೂ ಕೆಲಸ ಕೊಡ್ಸಕ್ಕಾಗತ್ತಾ? ತಪ್ಪು ಅಂತ ಹೇಳಲ್ಲ. ಕೃಷಿಗೆ ಬಂಡವಾಳ ಬೇಕೇ ಬೇಕು, ಬೇರೆ ಮೂಲದ ಆದಾಯ ಬೇಕೇ ಬೇಕು, ಮನೇಲಿ ಯಾರಾದ್ರೂ ಒಬ್ರು ಕೆಲಸ ಮಾಡ್ಲೇಬೇಕು. ಹಂಗಂತ ಎಲ್ಲರಿಗೂ ಕೆಲಸ ಕೊಡ್ಸಕ್ಕಾಗತ್ತಾ? ಆಗಲ್ಲ. ಊರ್ನಲ್ಲಿರೋರು ಎಲ್ಲರಿಗೂ ಅಂಗಡಿ ಇಟ್ಕೊಳ್ಳಿ ನೀವು ಅಂತ ಅನ್ನಕ್ಕಾಗತ್ತಾ? ವ್ಯಾಪಾರ ಮಾಡೋರು ಯಾರು? ಎಲ್ಲರೂ ಅಂಗಡಿ ಇಟ್ಕೊಂಡು ಕೂತ್ಕೊಂಡ್ರೆ, ಹೌದಾ ಇಲ್ವೋ? ಎಲ್ಲರೂ ಮಾಡಕ್ಕೆ ಸಾಧ್ಯ ಇರೋದು ಯಾವ್ದಪ್ಪ ಅಂದ್ರೆ ಹೈನುಗಾರಿಕೆ. ನಿಮ್ಗೆ ಅರ್ಧ ಎಕರೆ ಜಮೀನು ಇರ್ಲಿ, ಇಪ್ಪತ್ತು ಎಕರೆ ಜಮೀನು ಇರ್ಲಿ, ನೀವು ಹಸು ಸಾಕ್ಬೋದು, ಹೌದಾ ಇಲ್ವೋ? ಸೊ ಹೈನುಗಾರಿಕೆಯನ್ನ ಮೊದಲನೇದಾಗಿ ಮೊದಲನೇ ಮೈಲಿಗಲ್ಲಾಗಿ ತಗೋಬೇಕು. ಯಾಕೆ ಅಂತಂದ್ರೆ ನಮ್ಗೆ ನಿಗದಿತವಾದ ಆದಾಯ ಸಿಕ್ಕೋದು ಹೈನುಗಾರಿಕೆಯಲ್ಲಿ ಮಾತ್ರ. ಈಗ ಹೈನುಗಾರಿಕೆ ಮಾಡ್ತಾ ಇರೋರನ್ನ ಹೋಗಿ ನೀವು ಕೇಳಿದ್ರೆ ಏನ್ ಹೇಳ್ತಾರೆ ಗೊತ್ತಾ? ಹಂಗಂತ ಹೈನುಗಾರಿಕೆ ಮಾಡ್ತಾ ಇದೆಯಲ್ಲ, ನಿಂಗೆ ತಿಂಗಳ ತಿಂಗಳ ಸಂಬಳ ಬರ್ತಾ ಇದೆಯಲ್ಲ, ಎಷ್ಟು ಸಿಗ್ತದೆ, ಚೆನ್ನಾಗಿದೆಯಾ ಅಂತಂದ್ರೆ, ನನ್ನ ಮಗನ್ ಕೆಲಸ ಸಿಕ್ಕೊಟ್ರೆ ಸಾಕು, ಎಲ್ಲ ಮಾರ್ಬಿಟ್ಟು ನೆಮ್ಮದಿ ಆಗ್ಬಿಡ್ತೀನಿ ಅಂತಂತಾರೆ.
ಹೌದು.
ಹೌದಾ ಇಲ್ವಾ? ಯಾಕೆ ಅಂದ್ರೆ ಅಷ್ಟು ಕಷ್ಟ ಪಡ್ತಾ ಇದ್ದಾರೆ.
ಸಾಕಾಗಿರುತ್ತೆ ಕಷ್ಟಪಟ್ಟು.
ಇದನ್ನೆಲ್ಲ ಮನ್ಗಳ್ತಾರೆ. ಎರಡ್ ಸಾವಿರದ ಎರಡರಿಂದಲೂ ಕೂಡ ಕೆಲಸ ಮಾಡ್ತಾರೆ ಇದ್ರ ಮೇಲೆ. ಯಾಕೆ ಹಿಂಗೆ ಹೈನುಗಾರಿಕೆ ಮಾಡೋರು ಸುಖವಾಗಿಲ್ಲ, ಹಂಗಿದ್ರೆ ಏನ್ ಮಾಡ್ಬೇಕು ಅಂತಂದಾಗ, ಅವರು ಮೂಲತಃ ಡಾಕ್ಟ್ರು ಆಗಿದ್ದಿದ್ರಿಂದ, ವೆಟರ್ನರಿ ಡಾಕ್ಟರ್ ಅವರು, doctor G N S Reddy ಅವರು, ಗೊತ್ತಿರುತ್ತೆ ಅವ್ರಿಗೆ ಬೇಡದಲ್ಲೇ ಇರುತ್ತೆ ಕೆಲಸಗಳು ಬೇರೆ ಮಾಡ್ತಾ ಇದ್ದಾರೆ, ಏನಕ್ಕೆ ಅವ್ರಿಗೆ ಕಷ್ಟ ಆಗ್ತಾ ಇದೆ, ಎಲ್ಲೆಲ್ಲಿ ಅವರ ಕಷ್ಟಗಳನ್ನ ಕಮ್ಮಿ ಮಾಡ್ತಾ ಹೋಗ್ಬೋದು, ಸುಲಭವಾಗಿ ಹೈನುಗಾರಿಕೆಯನ್ನು ಹೆಂಗೆ ಹೇಳ್ಕೊಡ್ಬೋದು ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡಿದಾಗ ಸಾಕಷ್ಟು ವಿಷಯಗಳು ಗೊತ್ತಾಗುತ್ತೆ ಅವ್ರಿಗೆ. ಸೊ ರೈತ ಏನಿಲ್ಲ ಅಂದ್ರೂ ಕೂಡ ಹನ್ನೆರಡರಿಂದ ಹದಿನೈದು ಗಂಟೆ ಕೆಲಸ ಮಾಡ್ತಾ ಇದ್ದಾನೆ ಇವತ್ತಿನ ದಿವಸ. ಎರಡು ಹಸು ಕಟ್ಕೊಂಡ್ರು. ಈ ಕೆಲಸನ ನಾಲ್ಕು ಗಂಟೆಗೆ ಹೆಂಗಾರ ಮಾಡಿ ಇಳಿಸ್ಬೇಕು ಅಂತ ಅವ್ರು ಪ್ರಯತ್ನ ಮಾಡ್ತಾರೆ. ಜಸ್ಟ್ ಒಬ್ಬ ವ್ಯಕ್ತಿ ದಿನಕ್ಕೆ ನಾಲ್ಕು ಗಂಟೆ ಕೆಲಸ ಮಾಡಿದ್ರೆ ಹತ್ತು ಹಸುಗಳನ್ನ ಸುಲಭವಾಗಿ ಸಾಕ್ಬೋದು, ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು. ಇದು ತಂಬ್ರೂಲು. ಸರ್ ನಿದ್ದೆ ಬರ್ತಿದ್ಯಾ? ಸ್ವಲ್ಪ ನೀರು ಕುಡಿದ್ಬಿಟ್ಟು ಬನ್ನಿ, ಆಯ್ತಾ? ಸೊ ಇದು ತಂಬ್ರೂಲು. ಇದನ್ನ ಸುಮಾರು ಸಾಧಿಸಿದ್ದಾಗಿದೆ, ಈ ತರದನ್ನೆಲ್ಲ ಸಾಕಷ್ಟು ಸಾಧನೆಗಳು ಮಾಡಿದ್ದಾಗಿದೆ. ಅಕಸ್ಮಾತ್ ಮನೆಯಲ್ಲಿ ಇಬ್ಬರಿದ್ದಾರೆ, ಅಣ್ಣ ತಮ್ಮ ಇಬ್ಬರಿದ್ದಾರೆ, ಗಂಡ ಹೆಂಡತಿ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅಥವಾ ನನಗೆ ಶಕ್ತಿ ಇದೆ ಲೇಬರ್ ಇಟ್ಕೊಂಡಿದ್ದೀನಿ, ಅಥವಾ ಅಪ್ಪ ಅಮ್ಮನ ಸಪೋರ್ಟ್ ಇದೆ ಅಂತಂದ್ರೆ ಒಂದ್ ನಾಲ್ಕು ಒಂದ್ ಐದರಿಂದ ಆರು ಗಂಟೆ ಜಾಸ್ತಿ ಮ್ಯಾಕ್ಸಿಮಮ್ ಅಂದ್ರೂ ಕೂಡ ಕೆಲಸ ಮಾಡಿದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಹಸು ಸಾಕ್ಬೋದು, ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಬೋದು ಇಬ್ರು ಕೆಲಸ ಮಾಡಿದ್ರೆ. ಇದು ಸಂಬಳ. ನಾನು ಹೇಳಿದ್ನಲ್ಲ ಬೇರೆ ಮೂಲದ ಆದಾಯ ಅಂತ, ಕೃಷಿಗೆ ಬೇಕಾಗಿರ್ತಕ್ಕಂಥ ಬೇರೆ ಮೂಲದ ಆದಾಯ ಹೇಳದ್ನಲ್ಲ, ಈ ಆದಾಯ ಹೊರಗಡೆಯಿಂದ ಬರಬಾರ್ದು, ಇದು ಇದರಿಂದ ಬರಬೇಕು, ಈ ಇದಕ್ಕೆ ಅದಕ್ಕೆ ಕೃಷಿಗೆ.